ವಾದಿರಾಜರ ಚಿಂತನೆ ಯಾವ ರೀತಿಯಾಗಿರಬೇಕು ಅನ್ನುವುದನ್ನ ಶ್ರೀ ಗುರುರಾಜರೇ ತಮ್ಮ ಸ್ವಾಪನ ವೃಂದಾವನಾಖ್ಯನ ಕೃತಿಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅವರ ವೈಭವ ಏನು, ಅವರಲ್ಲಿರುವಂತಹ ದಂಡ, ಕಮಂಡಲು, ಆ ಕಿರೀಟ, ಹಾರಗಳು, ಕುಂಡಲಗಳು, ಆ ಪೀಠಗಳು, ಎಲ್ಲ ಈ ವೈಭವದ ಈ ಪದಾರ್ಥಗಳ ಹಿನ್ನೆಲೆ ಏನು, ಎಲ್ಲ ಪದಾರ್ಥಗಳನ್ನು ಚಿಂತನೆ ಮಾಡಿದರೆ ಏನು ಫಲ ಇದೆ ಅಂತ ಹೇಳಿ ಶ್ರೀ ವಾದಿರಾಜರೇ ಹೇಳಿದ್ದಾರೆ. ವಾದಿರಾಜರು ಅವರ ತಾಯಿಗೆ ಕೊಟ್ಟಂತಹ ಒಂದು ಪ್ರತಿಮೆಯನ್ನು ನೀವೆಲ್ಲ ನೋಡಿರ್ತೀರಿ, ಸಣ್ಣ ಪ್ರತಿಮೆ. ವಾದಿರಾಜರೇ ಅವರು ಇದ್ದಾಗಲೇನೆ ಅವರ ಕೈಯಾರೆ ಮಾಡಿದಂತಹ ಆ ಪ್ರತಿಮೆ. ರುಜುಗಳ ಲಕ್ಷಣ ಏನುಂಟು, 32 ಸಲ್ಲಕ್ಷಣಗಳು, ಎಲ್ಲ ಸಲ್ಲಕ್ಷಣಗಳಿಂದ ಕೂಡಿರುವಂತಹ ಪ್ರತಿಮೆ ಇದು. ಸ್ವತಃ ವಾದಿರಾಜರೇ ಮಾಡಿಕೊಟ್ಟಿರುವಂತಹ ಪ್ರತಿಮೆಯನ್ನ ಇಟ್ಟುಕೊಂಡು ಕೂಡ ನಾವು ಈ ರೀತಿ ಚಿಂತನೆಯನ್ನು ಮಾಡಬಹುದು. ಈ ಪ್ರತಿಮೆಯಲ್ಲಿಯೂ ಕೂಡ ದಂಡ, ಕಮಂಡಲು, ಪೀಠ ಎಲ್ಲವೂ ಕೂಡ ಇದೆ. ಸನ್ಯಾಸಿಗಳು, ಯತಿಗಳು ಅಂತ ಅಂದುಕೊಳ್ಳಿ ದಂಡ ಇರ್ತದೆ. ಎಂತಹ ದಂಡ ಅದು? ಸಾಮಾನ್ಯ ದಂಡವಾ? ಇದು ಸಾಮಾನ್ಯವಾದ ದಂಡ ಅಲ್ಲ, ಇದು ಯಮದಂಡಕ್ಕೆ ಸದೃಶವಾದ ದಂಡ ಅಂತ ಹೇಳ್ತಾರೆ ವಾದಿರಾಜರ ರುಜುಗಳು. ಆದರೆ ಯಮದೇವರ ದಂಡದಂತೆ ಉಳ್ಳಂತಹ ದಂಡ ಅಂತ ಯಾಕೆ ಹೇಳಬೇಕಾಗಿತ್ತು ಸಾದೃಶ್ಯವನ್ನು ಅಂತ ಕೇಳಿದ್ರೆ, ಯಮದೇವರ ದಂಡದ ಕೆಲಸ ಏನು? ಶಾಸನ ಮಾಡುವಂಥದ್ದು. ಯಾರು ಪಾಪಕರ್ಮವನ್ನು ಮಾಡಿದ್ದಾರೋ ಅಂತಹ ಪಾಪಿಗಳಿಗೆ ಶಾಸನ ಮಾಡುವುದು ಯಮದಂಡದ ಕೆಲಸ. ವಾದಿರಾಜರ ದಂಡದ ಮಹತ್ವ ಏನು ಅಂತ ಕೇಳಿದ್ರೆ, ನಮ್ಮ ಇಂದ್ರಿಯಗಳು, ಈ ಇಂದ್ರಿಯಗಳಲ್ಲಿ ಇಂದ್ರಿಯಾಭಿಮಾನಿ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು ಹೇಗಿದ್ದಾರೋ ಹಾಗೆ ಪಾಪ ಕೆಲಸವನ್ನು ಮಾಡಲಿಕ್ಕೆ ಅಸುರರು ಕೂಡ ಇದ್ದಾರೆ. ಹಾಗಾಗಿ ಈ ಪಾಪವನ್ನು ಮಾಡುವಂತಹ, ಪಾಪಕರ್ಮಗಳನ್ನು ಮಾಡಿಸುವಂತಹ ಅಸುರರಿಗೆ ಈ ದಂಡ ಶಾಸನವನ್ನು ಮಾಡ್ತದೆ, ಅವರಿಗೆ ಶಿಕ್ಷೆಯನ್ನು ನೀಡುತ್ತದೆ ಅಂತ ರಾಜರು ಈ ನನ್ನ ದಂಡಕ್ಕೆ ಅಷ್ಟು ಸಾಮರ್ಥ್ಯ ಇದೆ, ಈ ದಂಡವನ್ನು ನೀವು ಚಿಂತನೆ ಮಾಡಿದರೆ ಅದು ಎಲ್ಲಾ ಪಾಪಗಳನ್ನು ಕೂಡ ಅದು ಪರಿಹಾರ ಮಾಡ್ತದೆ, ಪಾಪಕರ್ಮವನ್ನು ಮಾಡದಂತೆ ನಮ್ಮನ್ನ ಸಂರಕ್ಷಣೆ ಮಾಡ್ತದೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಈ ದಂಡದಲ್ಲಿ ಭಗವಂತನ ಒಂದು ವಿಶಿಷ್ಟವಾದ ಸನ್ನಿಧಾನ ಉಂಟು ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡುವಂತಹ ಒಂದು ಭಗವಂತನ ವಿಶಿಷ್ಟವಾದಂತಹ ರೂಪ, ಬ್ರಹ್ಮಣಿ ಬ್ರಹ್ಮರೂಪೋಸೌ, ಬ್ರಹ್ಮದೇವರ ಒಳಗಿರುವಂತಹ ಒಂದು ರೂಪ, ಆ ಸನ್ನಿಧಾನ ಈ ಒಂದು ರಾಜರ ದಂಡದಲ್ಲಿ ಇದೆ ಅಂತ ರಾಜರು ಹೇಳ್ತಾ ಇದ್ದಾರೆ. ಕಾರಣ ಏನು? ಇದರಿಂದ ಏನು ಸೂಚನೆ ಮಾಡ್ತಾ ಇದ್ದಾರೆ? ಮುಂದಿನ ಕಲ್ಪದಲ್ಲಿ ನಾನು ಬ್ರಹ್ಮ ಪದವಿಗೆ ಬರಬೇಕಾದ್ರೆ, ನಾನು ಸೃಷ್ಟಿಯನ್ನು ಮಾಡಬೇಕಾದ್ರೆ ಈ ದಂಡ ನನಗೆ ಸಾಧನವಾಗಿರ್ತದೆ ಅಂತ ಹೀಗೆ ಆ ವಾದಿರಾಜರ ದಂಡ ಚಿಂತನೆಯನ್ನು ಈ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾರೆ.